ವೇದಿಕೆಯಲ್ಲಿ ಉಪದಿಷ್ಟರಿರ್ತಕ್ಕಂತಹ ಉಲಾಮ ನೇತಾರರೇ, ಉಮರ ನೇತಾರರೇ, ಈ ಊರಿನ ಜಮಾತ್ ಭಾರವಾಹಿಗಳೇ, ನೆರೆದಿರತಕ್ಕಂಥ ಎಲ್ಲರ ನನ್ನ ಇಲ್ಲಿನ ನಾಗರಿಕ ಬಂಧುಗಳೇ, ವಿವಿಧ ಸಂಘ ಸಂಸ್ಥೆಗಳ ಪಂಚಾಯತ್ಗಳ ನಾಯಕರುಗಳೇ, ಸಹಧರ್ಮೀಯ ಬಂಧುಗಳೇ, ಬಹಳ ಸಂತೋಷದಾಯಕವಾದಂತಹ ಒಂದು ಕ್ಷಣ. ಅಲ್ಲಾಹನ ಅಪಾರವಾದಂತಹ ಅನುಗ್ರಹದಿಂದ ಶಂಸುಲ್ ಉಲಮಾ ಮದ್ರಸ ಇವತ್ತಿಲ್ಲಿ ಉದ್ಘಾಟನೆಗೊಂಡಿದೆ. ಸೈಯದ್ ಕುಟುಂಬದ ಮಹೋನ್ನತ ನೇತಾರರು, ಉಲಮಾ ನೇತಾರರ ದಿವ್ಯ ಹಸ್ತಗಳಿಂದ ಇವತ್ತು ಈ ಒಂದು ಮದ್ರಸ ಆರಂಭಗೊಂಡಿದೆ. ನಾವು ಈ ಮದ್ರಸದ ಬದುಕಿನಲ್ಲಿ ಸಾಗಿ ಬಂದಂಥವರು. ನಾನು ಬಂಬ್ರಾಣದಲ್ಲಿ ದರ್ಸ್ ವಿದ್ಯಾರ್ಥಿಯಾಗಿದ್ದಂತಹ ಕಾಲಘಟ್ಟದಲ್ಲಿ ನಾವು ಅತಿ ಹೆಚ್ಚು ಚರ್ಚಿಸ್ತಾ ಇದ್ದೆವು. ಒಂದು ವೇಳೆ ಶಂಸುಲ್ ಉಲಮಾರಂಥವರು, ಕನ್ಯತ್ ಉಸ್ತಾದ್ರಂಥವರು ಈ ರೀತಿಯ ಮದ್ರಸಾ ಸಿಸ್ಟಮನ್ನು ಆರಂಭಿಸದೇ ಇದ್ದರೆ ನಮ್ಮ ದೀನಿ ಜ್ಞಾನದ ವಿಚಾರ ಏನಾಗ್ತಾ ಇತ್ತು ಅಂತೇಳಿ. ಇವತ್ತು ನಾವು ಕರ್ನಾಟಕದ ಉತ್ತರ ಕರ್ನಾಟಕ ಭಾಗಗಳಿಗೆ ಹೋಗುವಾಗ ಇದರ ಪ್ರಾಮುಖ್ಯತೆ ನಮಗೆ ಅರ್ಥವಾಗ್ತದೆ. ಖಂಡಿತವಾಗಿಯೂ ಕೂಡ ನಾವು ಅಲ್ಲಾಹನಿಂದ ಅನುಗ್ರಹಿತರಾದವರು. ಈ ಒಂದು ರೀತಿಯ ಮದ್ರಸಾ ಸಿಸ್ಟಮನ್ನು ಸಮಸ್ತ ನಮಗೆ ಮಾಡಿಕೊಟ್ಟುವುದರಲ್ಲಿ. ಹಾಗಾಗಿ ಒಂದು ಏಳನೇ ತರಗತಿವರೆಗೆ, ಎಂಟನೇ ತರಗತಿವರೆಗೆ ಒಬ್ಬ ವಿದ್ಯಾರ್ಥಿ ಮದ್ರಸದಲ್ಲಿ ಕಲಿತಿದ್ದಾನಂತ ಹೇಳಿದರೆ ಅವನಿಗೆ ದೀನಿನ ಎಲ್ಲ ಹೆಚ್ಚಿನ ವಿಚಾರಗಳು ಅವನಿಗೆ ಅರ್ಥವಾಗ್ತದೆ. ಜೀವನದಲ್ಲಿ ಶಿಷ್ಟಾಚಾರಗಳು ಅವರೊಂದಿಗಿರುತ್ತದೆ. ನಾವು ಬದುಕಿನ ನಮ್ಮ ಶಿಸ್ತನ್ನು ಯಾವ ರೀತಿ ರೂಪಿಸ್ತೇವೆ ಅಂತ ಹೇಳಿದರೆ, ನಾವು ಬೆಳಿಗ್ಗೆ ಒಂದು ಆರು ಗಂಟೆಗೆ ನಮ್ಮ ತಾಯಿಯಂದಿರು ನಮ್ಮನ್ನು ಎಬ್ಬಿಸಿ ಆ ನಿದ್ದೆಗಣ್ಣಿನಲ್ಲಿ ಮಕ್ಕಳನ್ನು ಮದ್ರಸಕ್ಕೆ ಕಳುಹಿಸ್ತಾರೆ. ಆ ನಂತರ ಬಂದು ಒಂದು ಒಂಬತ್ತು ಗಂಟೆ ಆಗುವಾಗ ಶಾಲೆಗೆ ಹೋಗ್ತೇವೆ. ಮತ್ತೆ ನಾವು ಸಂಜೆ ಹೊತ್ತಿಗೆ ಬಂದು ಮತ್ತೆ ಮದ್ರಸಕ್ಕೆ ಹೋಗ್ತೇವೆ. ಮಸೀದಿಗೆ ಹೋದಾಗ ಉಸ್ತಾದರುಗಳು ನಮಗೆ ನಮಾಜಿನ ಶೈಲಿಗಳನ್ನು, ಇಸ್ಲಾಮನ ಶಿಷ್ಟಾಚಾರಗಳನ್ನು ಹೇಳಿಕೊಡ್ತಾರೆ. ಈ ಶಿಷ್ಟಾಚಾರಗಳು ಈ ಮದ್ರಸದ ವಿದ್ಯಾಭ್ಯಾಸಗಳಾಗಿದೆ. ನಮ್ಮನ್ನು ಇವತ್ತು ಸಮಾಜದಲ್ಲಿ ಶಿಸ್ತುಬದ್ಧರಾದಂತಹ ವ್ಯಕ್ತಿಗಳನ್ನಾಗಿ ಗುರುತಿಸುವಲ್ಲಿ ಪಾತ್ರವಹಿಸಿರತಕ್ಕಂಥದ್ದು. ಹಾಗಾಗಿ ನಾನು ಬಯಸುವಂತಹದ್ದು, ಈ ರೀತಿಯ ಮದ್ರಸ ಸಿಸ್ಟಮ್ಗಳು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಮಾತ್ರ ಇದೆ, ಕೆಲ ಕೊಡಗು ಜಿಲ್ಲೆಗಳಲ್ಲಿ. ಇದು ಕರ್ನಾಟಕದಾದ್ಯಂತ ವ್ಯಾಪಿಸುವಂತಹ ಕೆಲಸಗಳು ನಡೆಯಬೇಕು. ಕೆಲವೊಂದು ದಾಯಿಗಳು ಉತ್ತರ ಕರ್ನಾಟಕ ಭಾಗಗಳಿಗೆ, ಉತ್ತರ ಇಂಡಿಯಾ ಭಾಗಗಳಿಗೆ, ಈಗಾಗಲೇ ತಂಗಳರವರು ಹೇಳಿದ ದಾರುಸಲಾಮನವರಂಥವರು ಉತ್ತರ ಇಂಡಿಯಾ ಭಾಗಗಳಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕಿಂತ ಉತ್ತಮವಾದಂತಹ ರೀತಿಯಲ್ಲಿ ಇನ್ನಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು ಮಾಡಬೇಕಾಗಿದೆ.
ಇಲ್ಲಿ ಮಸೀದಿಗಳನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಹಮ್ದುಲಿಲ್ಲಾ, ಅತಿ ಚೊಕ್ಕವಾದಂತಹ ಅತಿ ಉತ್ತಮವಾದಂತಹ ರೀತಿಯಲ್ಲಿ ನೀವು ಇಲ್ಲಿ ಒಂದು ಮದ್ರಸಗಳನ್ನ ಮಾಡಿದ್ದೀರಿ. ಅಲ್ಲಾಹನು ಇದರೊಂದಿಗೆ ಯಾರೆಲ್ಲ ಕೈ ಜೋಡಿಸಿದ್ದಾರೆ ಅವರಿಗೆ ತಕ್ಕದಾದಂತಹ ಪ್ರತಿಫಲವನ್ನು ನೀಡಲಿ. ಆದರೆ ನಾನು ಹೇಳುವಂತಹದ್ದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವೊಂದು ಮಸೀದಿಗಳನ್ನು ನಾವು ನೋಡ್ತಾ ಇದ್ದೇವೆ. ಅತಿಯಾದಂತಹ ವೈಭವೀಕರಿಸುವಂತಹದ್ದು, ಪ್ರತಿ ಶುಕ್ರವಾರ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಮತ್ತೆ ಮತ್ತೆ ಅನಗತ್ಯವಾದಂತಹ ಕೆಲಸಗಳನ್ನು ಮಾಡುವಂತಹದ್ದು, ಇದೆಲ್ಲ ನಿಜವಾಗಿ ಮಾಡಬೇಕಾದದ್ದು. ನಾವು ಬಾಗಲಕೋಟೆಯಂತಹ ಜಿಲ್ಲೆಗಳಿಗೆ ಹೋದರೆ, ಗದಗದಂತಹ ಜಿಲ್ಲೆಗಳಿಗೆ ಹೋದರೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ತಗಡು ಶೀಟಿಗಳಿಂದ ರಚಿಸಿದಂತಹ ಮಸೀದಿಗಳಾಗಿದೆ, ಮದ್ರಸಗಳಾಗಿದೆ ಅಲ್ಲಿನ ಮುಸ್ಲಿಮರಿಗೆ ಇರುವಂತಹದ್ದು. ಅವರಲ್ಲಿ ಅದನ್ನ ಮಸೀದಿಗಳನ್ನು ಕಟ್ಟುವಂತಹ ಯಾವುದೇ ವ್ಯವಸ್ಥೆ ಇಲ್ಲ, ಅಷ್ಟು ಶ್ರೀಮಂತರು ಕೂಡ ಇಲ್ಲ. ಮೊನ್ನೆ ನಾನು ಬೆಲ್ಗಾಮ್ಗೆ ಹೋಗುವಾಗ ನಾವು ಕಾರಲ್ಲಿ ಹೋಗ್ತಾ ಇದ್ದೆವು. ಸುಬಾ ನಮಾಜಿಗೆ ನಿಲ್ಲಿಸಿದಾಗ ಆ ಮಸೀದಿ ಆ ಮಸೀದಿಯಲ್ಲಿ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಒಂದು ಟಾಯ್ಲೆಟ್ ಕೂಡ ಇಲ್ಲ. ಈ ಕುರಿತು ಕೆಲವೊಮ್ಮೆ ನಾವು ಚರ್ಚೆ ಮಾಡುವಾಗ ಅವರು ಹೇಳುವಂತಹದ್ದು, ಒಂದು ಹದಿನೈದು ಲಕ್ಷ ರೂಪಾಯಿ ಇದ್ರೆ ಉತ್ತಮವಾದಂತಹ ಮಸೀದಿಗಳನ್ನು ಇಲ್ಲಿ ನಿರ್ಮಿಸಬಹುದು ಎಂದಾಗಿದೆ. ಕೆಲವೊಬ್ಬರಿಗೆ ಇಸ್ ಮಸೀದಿಗಳಿವೆ, ಆದರೂ ಕೂಡ ಅಲ್ಲಿರುವಂಥವರಿಗೆ ಇಸ್ಲಾಮಿನ ಕೆಲವೊಂದು ವಿಚಾರಗಳೇ ಗೊತ್ತಿಲ್ಲ. ಇದನ್ನು ರೂಪಿಸಬೇಕಾದವರು ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು. ಯಾಕಂತ ಹೇಳಿದ್ರೆ ನಮಗೆ ಅಲ್ಲಾಹನು ಬಹಳಷ್ಟು ವರ್ಷಗಳಿಂದ ಹಿಂದೆ ಈ ಶಂಸುಲ್ಲಾಮರಂತವರವರ ಮಾರ್ಗವಾಗಿ ಈ ದೀನನ್ನು ಮುಟ್ಟಿಸಿದ್ದಾನೆ, ನಾವು ಕಲಿತಿದ್ದೇವೆ. ಹಾಗಾಗಿ ಇಲ್ಲಿರುವಂತಹ ಶ್ರೀಮಂತರುಗಳು, ಇಲ್ಲಿರುವಂತಹ ಉಲಮಾ ನೇತಾರರು, ಉಮರಾಗಳು ಈ ರೀತಿಯ ಅಭಿವೃದ್ಧಿಗೆ, ಈ ರೀತಿಯ ಸಮುದಾಯದ ಸಂಪೂರ್ಣವಾದಂಥ ಸಬಲೀಕರಣಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಹಾಗೆ ಆ ಒಂದು ವಿನಂತಿಯನ್ನು ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಬಹಳಷ್ಟು ಗಣ್ಯರಿದ್ದಾರೆ. ಈಗಾಗಲೇ ಹೈದರ್ ದಾರಿಮಿ ಉಸ್ತಾದ್ರವರು, ನಾವು ದರ್ಸ ಕಲಿಯುವಂತಹ ಸಂದರ್ಭದಲ್ಲಿ ಮಾಸಿಕಗಳು ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಹೆಚ್ಚು ಬರಹಗಳನ್ನು ನಾನು ಓದಿದ್ದು ಹೈದರ್ ಉಸ್ತಾದ್ರವರ ಬರಹಗಳು. ಇವತ್ತು ಅವರಿರುವಂತಹ ವೇದಿಕೆಗಳಲ್ಲಿ ಮಾತನಾಡುವಂತಹ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳಿದ್ರೆ, ನನ್ನ ಜೀವನದಲ್ಲಿ ಬರೆಯುವಂತಹ ಕ್ಷೇತ್ರಗಳಲ್ಲಿ ನನಗೆ ಹೆಚ್ಚು ಪರಿಣಾಮ ಬೀರಿದಿರುವಂಥದ್ದು. ಯಾವುದಾದ್ರೂ ಒಂದು ಚರ್ಚೆ ನಡೀತಾ ಇದ್ರೆ, ಯಾವುದಾದ್ರೂ ಒಂದು ಹೊಸ ವಿಚಾರಗಳಿದ್ರೆ ಮುಂಬರುವಂತಹ ಮಾಸಿಕದಲ್ಲಿ ಹೈದರ್ ಉಸ್ತಾದ್ರವರ ಒಂದು ಬರಹ ಬರ್ತಾ ಇತ್ತು. ಅದನ್ನು ಓದಿದ್ರೆ ನಮಗೆ ಒಂದು ಕಂಕ್ಲೂಷನ್ಗೆ ಬರಲಿಕ್ಕೆ ಸಾಧ್ಯವಾಗಿತ್ತು. ಎಲ್ಲ ರೀತಿಯ ವ್ಯಕ್ತಿತ್ವಗಳನ್ನು ರೂಪಿಸಿರುವಂತಹದ್ದು ಶಂಸುಲ್ ಉಲಮಾರಂತಹ ನೇತೃತ್ವಗಳು. ಆ ನೇತೃತ್ವಗಳ ಹೆಸರಿನಲ್ಲಿ ಮದ್ರಸಗಳನ್ನು ಆರಂಭಿಸಿದ್ದೀರಿ, ಇನ್ನಷ್ಟು ಯೋಜನೆಗಳನ್ನು ರೂಪಿಸಿದ್ದೀರಿ. ಈ ಒಂದು ಬೆಳ್ತಂಗಡಿ ತಾಲೂಕಿನಲ್ಲಿ ನಿರಂತರವಾಗಿ ದೀನಿ ಕಾರ್ಯಗಳಲ್ಲಿ ಕಾಣುವಂತಹ ರಜಾಕ್ ಇಚ್ಚನಂತಹ ವ್ಯಕ್ತಿತ್ವಗಳಿದ್ರೆ ಖಂಡಿತವಾಗಿಯೂ ಈ ಬಲ್ಲಮಂಜವನ್ನು ಇನ್ನಷ್ಟು ಉತ್ತಮವಾಗಿ ನಿರೂಪಿಸಬಹುದು. ನಾನು ಹೇಳುವಂತಹದ್ದಿಷ್ಟೇ, ಯುವ ಸಮೂಹ ಬಹಳಷ್ಟು ಕೆಟ್ಟು ಹೋಗುವಂತಹ, ತಪ್ಪು ದಾರಿಗಳಿಗೆ ಹೋಗುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಾವು ಎಲ್ಲಿ ನೋಡಿದರೂ ಕೂಡ ನಮ್ಮ ಯುವ ಸಮೂಹ ನೂರು ಮಂದಿ ಇದ್ದರೆ ಇಪ್ಪತ್ತು ಮೂವತ್ತು ಮಂದಿ ಮಾತ್ರ ಉತ್ತಮವಾದಂತಹ ದಾರಿಯನ್ನು ಆಯ್ಕೆ ಮಾಡ್ತಾರೆ. ಹೆಚ್ಚಿನ ಯುವಕರುಗಳು ಇವತ್ತು ನಮ್ಮ ಹಳ್ಳಿ ಪ್ರದೇಶಗಳನ್ನು ಬಿಟ್ಟು ಪಟ್ಟಣ ನಗರ ಪ್ರದೇಶಗಳಿಗೆ ಹೋಗುವಾಗ ಅವರು ಆಯ್ಕೆ ಮಾಡುವಂತಹ ವಿಚಾರಗಳು ಇಸ್ಲಾಂ ನಿಷಿದ್ಧಗೊಳಿಸಿದಂತಹ ಸಮಾಜಕ್ಕೂ ಕೂಡ ಮಾರಕವಾಗುವಂತಹ ವಿಚಾರಗಳಾಗಿವೆ ನಮಗೆ ಕಾಣಲಿಕ್ಕೆ ಸಿಗುವಂತಹದ್ದು. ನಿನ್ನೆ ದಕ್ಷಿಣ ಮಂಗಳೂರಿನ ಸುರತ್ಕಲ್ನಲ್ಲಿ ನಡೆದಂತಹ ಒಂದು ಘಟನೆಯನ್ನು ನೋಡುವಾಗ ಅಲ್ಲಿ ಒಂದು ದಾಳಿ ನಡೆಯಿತು. ದಾಳಿ ನಡೆದಂತೆಲ್ಲ ಖೇದಕರವಾಗಿರುವಂತಹದ್ದು. ಬಾರ್ನ ಒಳಗಿನಿಂದ ಮುಸ್ಲಿಂ ಯುವಕರುಗಳು ಬರ್ತಾ ಇದ್ದಾರೆ ಅನ್ನುವಂತಹ ನ್ಯೂಸ್ಗಳನ್ನು ಓದುವಾಗ ನಮಗೆ ಸ್ವತಃ ಮುಜುಗರ ಆಗುವಂತಹ ಪರಿಸ್ಥಿತಿಗಳು ಕಾಣ್ತಾ ಇದೆ. ಇದನ್ನ ಸರಿದಾರಿಗೆ ತರುವಂತಹ ಜವಾಬ್ದಾರಿ ನನ್ನನ್ನು ಒಳಗೊಂಡಂತೆ ಈ ಸಮುದಾಯದ ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ, ಈ ಸಮುದಾಯದ ಜಮಾತ್ ಕಮಿಟಿಗಳಿಗೆ ಇದೆ, ಮೌಲಾನಗಳಿಗೆ ಇದೆ, ಉಮರಾಗಳಿಗೆ ಇದೆ, ಪೋಷಕರಿಗೆ ಇದೆ. ನಮ್ಮ ಮಕ್ಕಳು ತಡವಾಗಿ ಬರುವಾಗ, ನಮ್ಮ ಮಕ್ಕಳು ಮನೆಯ ಇತರ ಸಮ ಅಸಮಯಗಳಲ್ಲಿ ಮನೆಗಳಿಂದ ಹೊರಗಡೆ ಹೋಗುವಾಗ, ಅತಿಯಾದಂತಹ ಗೆಳೆತನಗಳನ್ನು ಮಾಡುವಾಗ ನಮ್ಮ ಮಕ್ಕಳ ಭವಿಷ್ಯದ ಕುರಿತು ನೀವು ಆಲೋಚಿಸಬೇಕು. ಮಕ್ಕಳ ಮೇಲೆ ನಿಗಾವನ್ನು ಇಡಬೇಕು. ಮದ್ರಸಾ ಸಿಸ್ಟಮ್ಗಳಿಗೆ ಕಳುಹಿಸಲಿಕ್ಕೆ ಇವತ್ತು ಪೋಷಕರಿಗೆ ಸಮಯ ಇಲ್ಲ. ಮಕ್ಕಳನ್ನ ಇಂಗ್ಲಿಷ್ ಮೀಡಿಯಂಗಳಿಗೆ A plus B is equal to square ಅನ್ನ ಕಲಿಸುವ ನಡುವಲ್ಲಿ ಮಕ್ಕಳಿಗೆ ಶಿಷ್ಟಾಚಾರವನ್ನು ಕಲಿಸುವಂತಹದ್ದು ಮದ್ರಸೆಗಳಾಗಿದೆ. ಸಮಾಜದಲ್ಲಿ ಹೇಗೆ ಬದುಕಬೇಕು ಅಂತ ಕಲಿಸಬೇಕಂತದ್ದು ಮದ್ರಸೆಗಳಾಗಿದೆ. ಅದಕ್ಕಾಗಿ ಅಖ್ಲಾಕ್ನಂತಹ ಸಬ್ಜೆಕ್ಟ್ಗಳನ್ನ ಮದ್ರಸದಲ್ಲಿ ಕಳುಹಿಸುವಂತಹದ್ದು. ಇದು ನಮ್ಮ ನಮ್ಮ ಮಕ್ಕಳಿಗೆ ಒಂದು ದಿನದಲ್ಲಿ ಮುಕ್ಕಾಲು ಗಂಟೆನೋ ಅಥವಾ ಸ್ಕೂಲ್ನ ವ್ಯಾನ್ ಬರುವ ನಡುವಲ್ಲಿ ಸಿಗುವಂತಹ ಅರ್ಧ ಗಂಟೆನೋ ಮದ್ರಸ ಸಿಕ್ಕಿದ್ರೆ ನಮ್ಮ ಮಕ್ಕಳ ಬದುಕು ಉಜ್ವಲವಾಗಲಿಕ್ಕೆ ಸಾಧ್ಯವಿಲ್ಲ. ನಾಳೆ ನಿಮ್ಮ ಮಕ್ಕಳು ವಿದೇಶಗಳಲ್ಲಿ ಹೋಗಿ ಕೆಲಸ ಮಾಡುವಾಗ ಅಥವಾ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡುವಾಗ ತಂದೆ ತಾಯಿಯರನ್ನ ಆಶ್ರಮಕ್ಕೆ ಕಳುಹಿಸುವಂತಹ ಪರಿಸ್ಥಿತಿ ಸಮಾಜದಲ್ಲಿ ನೋಡಬೇಕಾಗಿ ಬರಬಹುದು. ಹಾಗಾಗಿ ಮದ್ರಸೆಗಳನ್ನ ಕಟ್ಟುವುದು ಮಾತ್ರವಲ್ಲ, ಮಕ್ಕಳಿಗೆ ಹೆಚ್ಚಿನ ಸಮಯಗಳನ್ನ ಮದ್ರಸದಲ್ಲಿ ಕಲಿಯುವುದು ಹೇಗೆ, ಅದೇ ರೀತಿಯಲ್ಲಿ ಈ ಮದ್ರಸಾ ಸಿಸ್ಟಮ್ ಅನ್ನ ಅಪ್ಡೇಟ್ ಮಾಡಿಕೊಂಡು ಈಗಿನ ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಈ ಪದ್ಧತಿಯನ್ನು ಇನ್ನಷ್ಟು ಡೆವಲಪ್ಮೆಂಟ್ ಮಾಡುವುದು ಹೇಗೆ, ಈ ಕುರಿತು ಚರ್ಚಿಸಬೇಕು. ನನ್ನ ಮಗನಲ್ಲಿ ಬಂದು ಹೇಳ್ತಾ ಇರುವಂತಹದ್ದು, ಆತನಿಗೆ ಯಾವುದಾದ್ರೂ ತರಗತಿಯನ್ನು ಇಟ್ಟುಕೊಟ್ಟಾಗ ಆ ಭಾಷೆ ನನಗೆ ಅರ್ಥವಾಗ್ತಾ ಇಲ್ಲ ಎಂದಾಗಿದೆ. ಈಗಿನ ಮಕ್ಕಳು ಮಲಯಾಳಮನ್ನು ಬಿಡಿ ಕನ್ನಡವನ್ನೇ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಅರ್ಥವಾಗುವ ರೀತಿಯಲ್ಲಿ ಯಾವ ರೀತಿಯಲ್ಲಿ ಆಧುನೀಕರಿಸಬೇಕು ಈ ಮದ್ರಸವನ್ನು ಕುರಿತು ಇನ್ಶಾ ಅಲ್ಲಾ ಬಹಳಷ್ಟು ಉದವಿಗಳು, ಬಹಳಷ್ಟು ಫೈಜಿಗಳು, ಬಹಳಷ್ಟು ಸಕಾಫಿಗಳು, ಬಹಳಷ್ಟು ಯುವ ಮೌಲಾನಗಳು ಸಮಾಜಕ್ಕೆ ಬರ್ತಾ ಇದ್ದಾರೆ. ನಾವು ಮೊನ್ನೆ ಬಿ ಬಿ ಸಿ ರೋಡಿಂದ ಹೋಗುವಾಗ ಒಂದು ಐದು ವಿದ್ಯಾರ್ಥಿಗಳು ಸಿಕ್ಕಿದ್ರು. ಇವರು ದಾರುಸ್ಸಲಾಂನಲ್ಲಿ ಕಲಿಯುವಂತಹ ಹುದವಿ ವಿದ್ಯಾರ್ಥಿಗಳು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅವರಲ್ಲಿ ಮಾತುಕತೆಯನ್ನು ನಡೆಸಿಕೊಂಡು ಸುಮಾರು ಒಂದು ಗಂಟೆ ಮಾತುಕತೆ ನಡೆಸಿದಾಗ ಅವರಿಗೆ ನಾನು ಹೇಳಿದಂತಹ ಬಹಳ ಸ್ಪಷ್ಟವಾದಂತಹ ಒಂದು ಸಲಹೆ ಏನಂತ ಹೇಳಿದ್ರೆ, ಈ ಆಧುನಿಕ ಸಂದರ್ಭದಲ್ಲಿ ಇಸ್ಲಾಮನ ಕುರಿತು ಇಸ್ಲಾಮೋಫೋಬಿಯಾ ಮಾಡುವಂತಹ, ಇಸ್ಲಾಮನ ಕುರಿತು ಅಪಪ್ರಚಾರ ಮಾಡುವಂತಹ ಹಲವು ಕೃತ್ಯಗಳು ನಡೆಯುತ್ತಾ ಇದೆ. ಎಕ್ಸ್ ಮುಸ್ಲಿಂ ಅಭಿಯಾನಗಳು ನಡೆಯುತ್ತಾ ಇದೆ. ನಾಸ್ತಿಕವಾದಕ್ಕೆ ಮುಸ್ಲಿಂ ಸಮುದಾಯ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮಂತ ಉದವಿಗಳು, ನಿಮ್ಮಂತ ಸಕಾಫಿಗಳು, ಫೈಸಿಗಳು, ದಾರಿಮಿಗಳು, ನಾವೆಲ್ಲರೂ ಕೂಡ ಈ ವಿಚಾರಗಳನ್ನು ಅಡ್ರೆಸ್ ಮಾಡಲಿಕ್ಕೆ ಮುಂದಾಗಬೇಕು. ಸಮುದಾಯದ ಚ- ಸಣ್ಣ ಸಣ್ಣ ಭಿನ್ನಾಭಿಪ್ರಾಯವನ್ನು ಮುಂದಿಟ್ಟುಕೊಂಡು ಗಲಾಟೆ ಮಾಡುವಂತ ಆಶಯ ಚರ್ಚೆಗಳಿಗೆ ಅವಕಾಶ ಕೊಡದೆ ಈ ಸಮುದಾಯವನ್ನ ಯಾ ಸ್ವಾಭಿಮಾನದ ಕಡೆ, ಇಜ್ಜತನ್ನ ಕಡೆ ತೆಗೆದುಕೊಂಡು ಹೋಗ್ಲಿಕ್ಕೆ ಇಸ್ಲಾಮಿನ ಕುರಿತು ಅಪಪ್ರಚಾರಗಳು ಮಾಡುವಾಗ ನೈಜವಾದಂತಹ ವಿಚಾರಗಳನ್ನ ಜನರಿಗೆ ತಲುಪಿಸಲಿಕ್ಕೆ ಯುವ ಮೌಲಾನಗಳು, ಯುವ ಆಲಿಮುಗಳು ಮುಂದಾಗಬೇಕಂತ ಹೇಳಿದಾಗ ಅವರು ನಮ್ಮಲ್ಲಿ ತುಂಬಾ ಪ್ರೀತಿಯಿಂದ ಅದನ್ನು ಸ್ವೀಕರಿಸಿದ್ರು. ಈ ರೀತಿಯಾದಂತಹ ಬೆಳವಣಿಗೆಗಳು ಇಲ್ಲಿ ನಡೆಯಲಿ. ಮುಂದಿನ ದಿನಗಳಲ್ಲಿ ಈ ಸಮಾಜದಲ್ಲಿ ಮುಸ್ಲಿಂ ಸಮುದಾಯ ಇನ್ನಷ್ಟು ಆತ್ಮೀಯವಾಗಿ, ಸೌಹಾರ್ದಯುತವಾಗಿ ಬೆಳೆಯುವಂಥ ಒಂದು ವಾತಾವರಣಗಳು ಸೃಷ್ಟಿಯಾಗಲಿ. ಮಸೀದಿಗಳು ಉದ್ಘಾಟನೆ ದಿನಗಳಲ್ಲಿ ಮಾತ್ರವಲ್ಲ, ಪ್ರತಿ ಸಂದರ್ಭದಲ್ಲೂ ಮಸೀದಿ ಮತ್ತು ಮದ್ರಸೆಗಳು ಎಲ್ಲ ಸಮುದಾಯಗಳಿಗೆ ತೆರೆದಿಡೋಣ. ನಮ್ಮ ಕುರಿತು ಕಲಿಯಲಿ, ನಮ್ಮೊಂದಿಗೆ ಬೆರೆಯಲಿ. ಆ ಮೂಲಕ ಈ ಸಮಾಜದ ಸೌಹಾರ್ದತೆಯ ನೈಜವಾದಂಥ ಅಡಿಗಲ್ಲನ್ನು ಹಾಕುವಂತ ಒಂದು ಸಮುದಾಯವಾಗಿ ನಾವು ಸಮಾಜದಲ್ಲಿ ಬದಲಾಗೋಣ. ಒಂದು ಸಂಪೂರ್ಣವಾಗಿ ಸಬಲೀಕೃತಗೊಂಡಂತಹ ಸಮುದಾಯಗಳು ಮುಂದಿನ ದಿನಗಳಲ್ಲಿ ನಮ್ಮದಾಗ್ಲಿ. ಈ ರೀತಿಯ ಕಾರ್ಯವೈಖರಿಗಳು, ದೀನಿ ಕೆಲಸಗಳು ಇನ್ನಷ್ಟು ಉತ್ತಮವಾಗಿ ನಡೆಯಲಿ. ಉಲಾಮಾ ನೇತಾರರ, ಉಮರಾ ನೇತಾರರ ಸಹಯೋಗದೊಂದಿಗೆ, ಆಶೀರ್ವಾದಗಳೊಂದಿಗೆ, ಅವರ ಸಲಹೆಗಳೊಂದಿಗೆ ನಾವೆಲ್ಲರೂ ಕೂಡ ಮುಂದುವರಿಯೋಣ. ಖಂಡಿತವಾಗಿಯೂ ಸತ್ಯ ಮತ್ತು ನ್ಯಾಯ ಅಂದಾಗ ನಾವೆಲ್ಲರೂ ಕೂಡ ಯಾವುದೇ ರಾಜಿ ಮಾಡದೆ ಅದರಲ್ಲಿ ದೃಢರಾಗಿ ನಿಲ್ಲುವಂತಹ ಪ್ರವಾದಿಯವರ ನೈಜ ಅನುಯಾಯಿಗಳಾಗೋಣ ಅಂತ ಕೇಳಿಕೊಳ್ಳುತ್ತಾ, ನನ್ನ ಮಾತಿಗೆ ಆ, ಅವಕಾಶ ಕೊಟ್ಟಂತ ಈ ವಿನೀತನನ್ನ ಗೌರವಿಸಿ ಇಲ್ಲಿಗೆ ಕಲ ಕರೆದಂತ ಇಲ್ಲಿನ ಜಮಾತಿನವರಿಗೆ ನಾನು ಹೃದಯಾಂತರಾಳದ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೀನಿ. ವಾಖಿರ್ ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.
ವಂದನೆಗಳು ಮಾನ್ಯ ರಿಯಾಜ್ ಕಡಂಬು ಅವರಿಗೆ. ಮಾನ್ಯ ಮುಖ್ಯ ಅತಿಥಿಗಳಾಗಿರುವಂತಹ ರಿಯಾಜ್ ಕಡಂಬು ಅವರನ್ನ ಬದ್ರಿಯಾ ಜುಮ್ಮಾ ಮಸೀದಿ ಬಂಗೇರಕಟ್ಟೆ ಇದರ ಗೌರವಾಧ್ಯಕ್ಷರಾಗಿರುವ ಅಲ್ಹಾಜ್ ಹೈದರ್ ಎಂ ಆರ್ ಇವರು ಸ್ಮರಣಿಕೆಯನ್ನು ನೀಡಿ ಅವರನ್ನ ಬೀಳ್ಕೊಡಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಅನ್ಯ ಕಾರ್ಯನಿಮಿತ್ತ ಅವರು ಕಾರ್ಯಕ್ರಮದಿಂದ ನಿರ್ಗಮಿಸ್ತಾ ಇದ್ದಾರೆ. ಅವರ ಜೊತೆಗೆ ಹನೀಫ್ ಪುಂಜಾಲ್ಕಟ್ಟೆ ಅವರು ಕೂಡ ನಿರ್ಗಮಿಸ್ತಾ ಇದ್ದಾರೆ. ತಮಗಿಬ್ಬರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನು ನಾವು ಸಮರ್ಪಿಸ್ತಾ ಇದ್ದೇವೆ. ಹನೀಫ್ ಪುಂಜಾಲ್ಕಟ್ಟೆ ಅವರು ಸದಸ್ಯರು, ಗ್ರಾಮ ಪಂಚಾಯತ್ ಮಡಂತ್ಯಾರು, Social Democratic Party of India S D P I Karnataka ಇದರ ಕಾರ್ಯದರ್ಶಿ ರಿಯಾಜ್ ಕಡಂಬು ಅವರು ಹಸಿವು ಮುಕ್ತ ಭಯಮುಕ್ತ ಭಾರತ ಎನ್ನುವ ಧ್ಯೇಯೋದ್ದೇಶದೊಂದಿಗೆ ರಾಜಕೀಯ ಕ್ಷೇತ್ರದಲ್ಲಿ ಮಿಂಚ್ತಾ ಇರುವಂಥ ಯುವ ಪ್ರತಿಭೆ ಕೂಡ. ನಮ್ಮ ಸಮಾರಂಭದಲ್ಲಿ ಅನೇಕ ಗಣ್ಯಮಾನ್ಯ ಅತಿಥಿಗಳು ಮಾತನಾಡಲಿಕ್ಕಿದ್ದಾರೆ. ನಮ್ಮ ಈ ಒಂದು.